Hi friends, welcome to my YouTube channel. Friends, ನಮ್ಮ ಮನೇಲಿ ಗೌರಮ್ಮನ ಕೂಡಿಸಿರೋದನ್ನು ತೇರಿನ ಜೊತೆ ಕಳಿಸಿದ್ರು. ಇದು ಮಿಕ್ಕಿರೋ ಗೌರಮ್ಮ ಎಲ್ಲ ಯಾರಾದರೂ ಹರಕೆ ಹೊತ್ಕೊಂಡು ತೊಗೊಂಬಂದು ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ಎತ್ತಿಡ್ತಾ ಇದ್ದಾರೆ. ಕೆಲವೊಬ್ಬರು ಮನೆಗೆ ತೊಗೊಂಡೋಗಿ ಕಂಟಿನ್ಯೂ ಆಗಿ ಪೂಜೆ ಮಾಡ್ತಾರೆ, ಕೆಲವೊಬ್ರು ಇಲ್ಲೇ ನಮ್ಮ ಮನೆಯಲ್ಲೇ ಬಿಡ್ತಾರೆ. ಬನ್ನಿ ಫ್ರೆಂಡ್ಸ್, ಈಗ ನಮ್ಮ ಅಮ್ಮನವರು ತೋಟ ಮಾಡಿದ್ದಾರೆ, ತೋಟದ ಮನೆಗೆ ಕರ್ಕೊಂಡು ಹೋಗ್ತೀನಿ, ಯಾವ ಥರ ಇದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನಮ್ಮ ಐಶು ಶೇಂಗಾ ಕ್ಲೀನ್ ಮಾಡ್ತಾ ಇದ್ದಾಳೆ.
ಫ್ರೆಂಡ್ಸ್, ಫುಲ್ಲು ನಮ್ಮ ಮನೆ ಕ್ಲೀನ್ ಮಾಡ್ತಾ ಇದ್ದಾರೆ. ಫುಲ್ ಗಿಡ ತೋಟ ಇದು, ತೋಟದ ಮನೆ ಇದು. ಫುಲ್ಲು ನಿಂಬೆಹಣ್ಣು ಬಿಟ್ಟು.
ಕಾಯಿ ಏನ್ ಮಾಡ್ತದ ಅರ್ಕನ್?
Wow, super. ತೋಟದ ಮನೆ ಫುಲ್ ತೋಟ ಮಾಡಿದ್ದಾರೆ ನಮ್ಮ ಅಮ್ಮನವರು. ಅದನ್ನೆಲ್ಲ ಈಗ ನಮ್ಮ ತಮ್ಮನವರು. ವಾವ್, ಬದ್ನಿಕಾಯಿ, ಈಗ ಬದ್ನಿಕಾಯಿ ಗಿಡ, ಪಾಲಕ್ ಎಲ್ಲ ಗಿಡಗಳನ್ನ ನಮ್ಮ ತಮ್ಮನವರು ಹಾಳು ಮಾಡ್ತಾ ಇದ್ದಾರೆ, ಚನ್ನಬಸಯ್ಯ ಸ್ವಾಮಿಯವರು. ಅಮ್ಮ, ಇದು ಯಾವ್ದಮ್ಮ? ತುಪ್ಪದೀರ್ಕಾಯ?
ತುಪ್ಪದೀರ್ಕಾಯಿ, ಸಾಳಂಬ್ರಕಾಯಿ,
ಹಾ, ಯಾವ್ಯಾವ ಹಾಕಿರಲ್ಲಮ್ಮ?
ಸಾಳಂಬ್ರಕಾಯಿ, ತುಪ್ಪದೀರ್ಕಾಯಿ, ದಾಸವಾಳ ಹೂವು.
ತಗೊಂಬ.
ಗುಂಡೆ ಆ ಕಡೆ ಪೈಪ್ ತಗೊಂಬಲ್ಲಿ, ಮೋಟ್ರ್ ಚಾಲು ಮಾಡು.
ಮೆತ್ತಗಾದವ ನೀವು ಇವು?
ಹ್ಞೂ, ಸೋರಕತ್ತವ.
ಅಯ್ಯೋ, ರಸನಾ?
ರಸನೇ ಮತ್ತೆ.
ಆ ಪೈಪ್ ನೋಡಗ ಇರೋದು pipe.
Short shit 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 shit. ರುಚಿ.
ಬಂದೆ ಯವ್ವ, ನೀನ ಬೇಕು.
ದಮ ಕುಡಿ ಚಂದ ಆಗ್ತದ ಏನು ತಟ್ಟಡಕ್ ಮನುಷ್ಯ.
ನಂದ?
ಹ್ಞೂ.
ಅಯ್ಯಯ್ಯಮ್ಮ, ನೋಡ್ಬಾ ಎಷ್ಟು ಜಗ್ಗಿ ಹಾಕಿದೇನು.
ಏನ್ ಬಾಯಿ ತುಂಬ ಕಡ್ಕೊಂಡ್ರು ಬರಲ್ಲ.
ಅವನ್ ತೋರ್ಸಿ ಮಮ್ಮಿ.
ಯಾವನನ್ನೇ ತೋರಿಸ್ತೀನಿ.
ಫ್ರೆಂಡ್ಸ್, ಇನ್ನು ಮದುವೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತು ಕರ್ಜಿಕಾಯಿ ಮಾಡ್ತಾಯಿದ್ದೀವಿ, ಹಾಗೆ ಒಂದು ಸ್ವಲ್ಪ ಮಂಡಕ್ಕಿ ಮಾಡಬೇಕು, ಮಂಡಳಿ ಚುಳುವ. ಯಾರಾದರೂ ಮನೆಗೆ ಬಂದರೆ ಮಾಡಿದ್ರೆ ತಿನ್ನೋಕ್ಕಿರುತ್ತಂತ. ಪ್ರತಿ ಏನೇ ಫಂಕ್ಷನ್ ಇರಲಿ, ಹಾಗೆ ಮದುವೆ ಟೈಮಲ್ಲೂ ಅಷ್ಟೇ ಕರ್ಜಿಕಾಯಿ ಉಂಡಿ ಹಾಗೆ ಈ ಥರ ಅವಲಕ್ಕಿ ಮಂಡಾಳು ಚುಳುವ ಮಾಡ್ತೀವಿ. ಈಗ ಎಲ್ಲರೂ ಸೇರಿ ಬೆಲ್ಲದ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್, ಕರ್ಜಿಕಾಯಿ ಸಕ್ಕರೆ ಹಾಕಿನೂ ಮಾಡ್ಬೋದು, ಹಾಗೆ ಬೆಲ್ಲ ಹಾಕಿನೂ ಮಾಡ್ಬೋದು. ಬೆಲ್ಲ ಹಾಕಿದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಸಾಫ್ಟಾಗಿರುತ್ತೆ. ಕರ್ಜಿಕಾಯಿ ಮೆತ್ತಗೆ ಚೆನ್ನಾಗಿ ಬರುತ್ತೆ. ಒಂದು ವಾರ ಇಟ್ರೂ ಗಟ್ಟಿ ಏನಾಗಲ್ಲ, ಸಾಫ್ಟಾಗಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆದಾದರೆ ಒಳಗಡೆ ಥರ ಗಟ್ಟಿ ಬಂದ್ಬಿಡುತ್ತೆ ಒಂದು 4-5 ದಿನಕ್ಕೆ. ಬೆಲ್ಲದ ತುಂಬಾ ಚೆನ್ನಾಗಿರುತ್ತೆ.
ಅಲ್ಲಿ ಜಡೆ ಕ್ಲೀನಾಗಿ ಜುಟ್ಟಕೊಂಬಂದ ನೋಡೋಳು.
ಮಾದೇಪ್ಪ ಮಾದೇಪ್ಪ ಮಾತಾಡ್ದಂಗ ನಿನ್ನೆ.
ಸರಿ ಕಡೆ ಬಾ.
ಅವ ಹೆಂಗ್ ಓದತ್ತಾನ?
ಅಮ್ಮ.
ಅದ್ರ ಹೆಂಗ್?
ಇಲ್ಲಿ ಬಾ.
ಇಲ್ಲ, ನಾಲ್ಕು ಮಂದಿ ಬುದ್ಧಿವಂತರಾಗ್ಲಿ, ನಿಮ್ಮಷ್ಟು ಚುರುಕು ಇಲ್ಲ ಅವ್ರು ಅಂತ ಹೇಳೋದು.
ಚುರ್ಕಿಲ್ಲ ಅಂತ ನೀವೇ ಹೇಳಿ ಹೇಳಿ ಅವ್ರನ್ನ ಕಮ್ಮಿ ಮಾಡ್ಬಿಡ್ತೀರ.
ಮಾತಾಡ್ಬೇಡ್ರವ ಯಾರು ಕೂಡ ಅಂತ ಹೇಳ್ತೀನಿ.
ಹಂಗಂದ, ಅಯ್ಯೋ ನಾನು ಚುರ್ಕಿದ್ರು ಚುರ್ಕಿಲ್ಲ ಚುರ್ಕಿಲ್ಲ ಅಂತ ಅವ್ರ ಮತ್ತೆ ಮಾತಾಡಲ್ಲ ನೀವ್ ಹೇಳಿದ ತಕ್ಷಣ. ಅಷ್ಟೇ ಮತ್ತೆ.
ಏ, ಕೊಡ್ಬೇಡಂಗೆ ಕುಪ್ಪತ್ತಿಗೆ ಆತವ.
ಏನಾತಮ್ಮ?
ಕುಪ್ಪತ್ತಿಗೆ ಅಂತ ಆತ ಹೊಟ್ಟೆಗ ಮೈದಾ ಹಿಟ್ಟು.
ಹೌದಾ?
ಹಿಟ್ಟು ಯಾವ್ದಾದ್ರು ಕೊಡ್ಬಾರ್ದು.
ಇದನ್ ಬಾಯಾಗಂಡು ಬೇಕಾದ್ರೆ.
ತಿನ್ಬಾರ್ದು.
ಮತ್ತೆ ಆಮೇಲೆ ಕಾಯಿ ತರ್ತೀವಿ ನಾವು.
ಹೌದಾ?
ಎಣ್ಣೆ ಅದಕ್ಕಮ್ಮ ತಗ್ಗ. ಏ, ಅದು ತಿನ್ಬೇಡ, ಅದಲ್ಲ ಅದ ಇಲ್ಲ ಅನ್ನೋ. ಎತ್ತು.
ಇದು ರೆಡಿ ಆಗಿರೋ ಕರ್ಜಿಕಾಯಿ.
ಫ್ರೆಂಡ್ಸ್, ಇವತ್ತು ತುಂಬ ಸ್ಪೆಷಲ್ ಡೇ. ಏನು ಅಂದರೆ ನಮ್ಮ ಮನೆಯವ್ರದ್ದು ಹುಟ್ಟು ಹಬ್ಬ. ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಗೌರೀಶ್. ಫ್ರೆಂಡ್ಸ್, ಪ್ರತಿ ವರ್ಷ ಬೆಂಗಳೂರಲ್ಲೇ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಈ ಸರಿ ನಮ್ಮೂರಲ್ಲಿ ದೇವದುರ್ಗದಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದರೆ ನಾನು, ನನ್ನ ಮಗಳು, ನಮ್ಮ ಮನೆಯವರು ಮೂವರನ್ನೇ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ ಪ್ರತಿ ವರ್ಷ. ಈ ವರ್ಷ ನಮ್ಮ ಮನೆ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಇದ್ದಾರೆ. ಎಲ್ಲರ ಜೊತೆ ಇವತ್ತು ನಮ್ಮ ಮನೆಯವ್ರದ್ದು ಹುಟ್ಟುಹಬ್ಬ ಸೆಲೆಬ್ರೇಷನ್ ಮಾಡೋಣ ಬನ್ನಿ. ಯಾರು ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ.
ಬರ್ತಡೇ ಸೆಲೆಬ್ರೇಷನ್ ಮಾಡೋಣ.
ಬಿಳಿ ಬಟ್ಟೆ
ಎಲ್ಲಾರ ಅವರು? ಅವ್ರು ಎಲ್ಲಾರ? ಕರಿ ಮತ್ತೆ.
ಅಯ್ಯಯ್ಯೋ ಜೋಕುಮಾರ.
ಏ ಅಮ್ಮಿ, ಅದಾಯ್ತು.
ಯಮ್ಮ, ನಮ್ಮ ಮನೆಯಲ್ಲಿ ಫುಲ್ ಸಣ್ಣ ಮಕ್ಕಳು ಜಾಸ್ತಿ ಇದಾವ ನೋಡ್ರಿ. ಇವೆಲ್ಲ ಸಣ್ಣ ಸಣ್ಣವ್ರು. ಇವನೊಬ್ಬನೇ ದೊಡ್ಡವನು ಅಲ್ಲ ಶರಣ, ದೊಡ್ಡವನು ಅವನು. ದೊಡ್ಡವ್ರಿಗೆ ದೊಡ್ಡವನು ಅವನು.
ಲವ್ you ಮಾಡ ಅಜ್ಜಿಗೆ.
ಬಾ ಪದಣಿ, ಎಷ್ಟೊಂದು ಕಾಯ್ಬೇಕು. ಏ, ಸರಿ ಸರಿ. ಹಾಯ್ ಎಲ್ಲರಿಗೂ, ಹ್ಯಾಪಿ ಬರ್ತ್ಡೇ ಗೌರೀಶನ್ ಬರ್ತ್ಡೇ, ಗೌರೀಶನ್ ಬರ್ತ್ಡೇ.
ಬರ್ತೀಯ ಬಾರ ಈ ಕಡೆ.
ಏ, ಫ್ಯಾನ್ ಬಂದ್ ಮಾಡ.
ಏ, ಮಾಡು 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 ಮಾಡು.
ಫ್ಯಾನ್ ಯಾಕೆ? ಒಂದ್ ನಿಮಿಷ ಅಮ್ಮ, ಕ್ಲೀನಾಗಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಹಾ, ರೆಡಿ.
ಇವರು ಹಿಂದಕ್ ಬಾ, ಸ್ವಲ್ಪ ಹಿಂದಕ್ ಬಾ. ಈತ ಕ್ಲೀನಾಗಿ ತೆಗಿತಾ. ಏ, ಕ್ಲಾರಿಟಿ ಚೆನ್ನಾಗಿ ಬರಲ್ಲ ಅಷ್ಟು ಕಮ್ಮಿ ಇಟ್ರೆ.
ಇದ್ರಾಗೆ ತೆಗಿ.
ತಿನ್ಸಿ ಬೇಗ. ಏ, ತೆಗೀರಿ. ಹಾ, ಆಯ್ತು. ಇರಿ, ಒಂದ್ ನಿಮಿಷ ಕೊಡಿ ನೀವು ಅಷ್ಟೇ.
ಕೊಡವ್ರಿಗೆ.
ಬಾ ಗುರು.
ಬರ್ತಿದ್ದೆ.
ಈಗ ಜಸ್ಟ್ ಬಾ.
ಜಗನ್ನ ತಿನ್ನಿಸ್ತಿರಲ್ಲ, ಮತ್ತೆ ಯಾಕಂತ.
ಬಾ ಒಳಗಡೆ ಬಾ ಗುರು, ಅಲ್ಲೇ ಕುಂತಿರಿ.
ಸಾಕೆ ಅಷ್ಟೇ, ಕಟ್ ಮಾಡು. ಹಾ.
Small gift.
ಕಷ್ಟಪಟ್ಟು ಬಂಗಾರ.
ಚೂರು ಬಂದ್ ಮಾಡು ಹತ್ರ.
ವಾವ್ ಅನ್ಬೇಕು, ವಾವ್ ಅನ್ಬೇಕು.
ಏನಿದೆ?
ನೋಡ್ತೀನಿ, ಜೂಮ್ ಆಯ್ತು.
ಯವ್ವ, ಯವ್ವ. ತಗೋ, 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 ತಗೋ.
ವಾವ್.
ಆ.
ಇಷ್ಟ ಆಯ್ತಾ?
ವಾವ್.
Ring exchange ಆಯ್ತು.
Once more happy birthday.
ಇರ್ಲಿ, ಕಾಣೋದಿಲ್ಲ.
ಹಂಗೆ ಬಾ.
ನಿಂದ್ರ.
ಸೃಷ್ಟಿ.
ನೀವು ಮಾಡ್ತೀರ ಹಿಂಗ?
ಅಮ್ಮ.
ಏನ್ ಮಾಡ್ತಾರ? ಅಲ್ಲ, ನಮಗ್
ಮಕ್ಕಳಿಗೆ ಏನ್ ಮಾಡ್ತೀರಿ?
ಫೋಟೋ ಮಾಡಂಗಿಲ್ಲ.
ಎರಡು.
ಬರ್ತಾನ.
Happy birthday.
ಏನ್?
ಎಲ್ಲರೂ ಇಡೋದು ತಗೋರಣೆ ಶಾರ್ಟ್ಸ್. ಎರಡು ನಾನು ತಗೊಳ್ತೀನಿ ಅರಣಿ, ನೀ ಶಾರ್ಟ್ಸ್ ತಗೋ ಅಷ್ಟೇ.
ಆಯ್ತು.
ಫುಲ್ ಕೇಕ್ ಅವ್ರಿಗೆ ತಿನ್ನಿಸಿದ್ರು, ಮಿಕ್ಕಿದವ್ರು ತಿನ್ಬೇಕು. ಸ್ವಲ್ಪ ಬಿಡ್ರಿ, ತಿನ್ಸೆ.
ತಿನ್ಸ್ತೀನಿ, ಫಸ್ಟ್ ಮೊದಲು ಫೋಟೋ ತೆಗೀರಿ.
ಅದ್ರಾಗ ಬೇಡ ಚಿನ್ನಿ. ಹಾಂ.
ನೆಕ್ಸ್ಟ್.
ವಿಡಿಯೋದಲ್ಲಿ ಫೋಟೋ ತೆಗಿಬೇಡ, ನೀ ಕ್ಲಾರಿಟಿ ಬರಲ್ಲ.
ಅಂದ್ರೆ ಯಾರ್ದನ ಇದ್ರಾಗ ತೆಗೆಸಿ ತೆಗೆದ್ಬಿಡು.
ಸಿಂಧನ್ ತಗೋ, ಸಿಂಧನ್ ಈ ಕಡೆ ನೋಡು.
ಸೋನೆ ಕೊಡು.
ನಿಂದೊಂದು ಕೊಡೆ ತಿಂದು ಮೊಬೈಲ್ ತಾನೇ.
ಕೊಡ್ಬೇಕು ತಾನೆ?
ಅದ್ರಾಗ ಇದು ಐಶುಗನ್ ಕೊಡು, ಇಜಮ್ಗನ್ ಕೊಡು. ಫೋಟೋ ತೆಗಿ ತನ್ನ ತೆಗಿತಿಂತ ನೀವು ಹೋಗ್ರಿ.
ಮತ್ತೆ ಇರೋದೇ ಎರಡು ಕೈ.
ನನ್ನ ಕೈ ಕೊಡಮ್ಮ.
ಫ್ಯಾಮಿಲಿ ಅದು ಕುಳ್ಳಿ ಕರ್ಕೊಂಡು ಹೋಗು.
ಮಾಮ.
ಮುಂದೆ ಬರ್ರಿ.
ಏ ಗುಳ ಇಲ್ಲ, ಕಿಕ್ಕಿ ನಾಗಮ್ಮ.
ಸಿಂಧು, ಸೋನ ಇಲ್ಲ.
ಸ್ವಲ್ಪ.
ಅವ್ನ್ ಕರ್ದು ತಿನ್ಸು ಹಂಗೆ.
ನೋಡ್ರಿ ಇಲ್ಲಿ ಬೇಗ.
ಅದ್ರ ಚುಮ್ಮ.
ಆಯ್ತು.
ಅಕ್ಕಿ ಒಂಚೂರು ಬಾಯಿಗೆ.
ಆಯ್ತು.
ಚುಮ್ಮಿಗಿಡ್, ಚುಮ್ಮಿಗಿಡ್ರಿ.
ಆಕೆ ಅದ್ರ ಮೇಲೆ ಕಣ್ಣು.
ಚುಮ್ಮಿಗಿಡ ಗಂಡಾಗೆ.
ದೊಡ್ಡಪ್ಪ ತಿನ್ಸಮ್ಮ.
ಸಣ್ಣದು ಕಟ್ ಮಾಡ್ರಿ, ಅರ್ಧ ಕೇಕ್ ಅಂಕಲೇ ತಿಂದ್ಬಿಡ್ತಾರ ನೋಡು. ದೀಪ ಸಣ್ಣದ್ ಮಾಡು ತಿಂದು.
ಅತ್ತೆ ಬರ್ತಡೆ ಅದ ಮತ್ತೆ ಅತ್ತೆ ತಿನ್ಲಿ.
ಇಲ್ಲ ಈಗ.
ನಾನ್ ಹಂಗೆ ಅನ್ಕೊಂಡೆ.
ಏ.
ಏ.
ಬಾ ಮಾಧ್ಯಮ.
ಅವ ಬಾ.
ಅಮ್ಮ.
ಬಾ ಬಾ.
ಇನ್ನೊಂದ್ ಸ್ವಲ್ಪ.
ಇಲ್ಲ ನೋಡ್ರಿ.
ಪಾಪ ಇನ್ನೊಂದ್ ಬೇಕು ಪಾಪ ನಿನಗೆ?
ಇನ್ನೊಂದ್ ಸ್ವಲ್ಪ.
ತಿನ್ನಮ್ಮ ಇನ್ನೊಂದ್ ಸ್ವಲ್ಪ.
Thank you.
ಏನ್ ಅಲ್ಲಿ ಯಾವ ನೋಡಪ್ಪ.
ಇಲ್ಲ, ನೀನು ಎತ್ಕೊಂಡು ಬಾ.
ಬಲ್ಲೆ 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 ಬಲ್ಲೆ.
ಚೋ.
ಇಷ್ಟೇ ಏನು?
ಬಡ್ದಾಡ್ತಿರ್ತಾನ ಮೊದ್ಲು.
ಏ, ಫೋಟೋ ತೆಗ್ದಿದ್ಯಾ ಈ ವಿಡಿಯೋ?
ಏ, ಫೋಟೋ ನಿಂತ್ಕೊಳ್ಳಿ.
ಸರಿ ನಿಂದ್ರಮ್ಮಪ್ಪಿ.
ಏ, ತಿನ್ನಿಸ್ರಿ ತಿಸ್ರಮ್ಮ.
ಫಸ್ಟ್.
ಅಲ್ಲಿ ಹುಡುಗ ಚೊಂಟು, ಅಲ್ಲಿ ಹುಡುಗ.
ಚಿಂಟು, ಹಾಯ್.
ಚಿಂಟು.
ಏಯ್.
ಆಯ್ತು.
ಹಂಗ್ಯಾಕ್ ಮಾಡ್ತೀನಿ?
ತಿನ್ ಸರಿ.
ಏ.
ಬಾ ಸೋನ್, ಹೊಟ್ಟೆ.
ಅಪ್ಪ ಅವ್ರ ಮಾವ ಅಮ್ಮನ್.
ಇರ ಅತ್ತಿ, ಅಲ್ಲ ಅವ್ವ ನಿಂತಾರ ತಾನೆ ಎಷ್ಟು.
ಹಿಡ್ಕೊಂಡಾಳ ಅಷ್ಟೇ ನಾನು ನೋಡು.
ಇದು.
ಬರ್ತಡೇ ಕೇಕ್ ಕಟ್ ಮಾಡಿದ್ರು.
ಹ್ಯಾಪಿ ಬರ್ತ್ಡೇ ಇರ್ಬೇಕು ನೋಡು ಮುಬಾರಕ್.
ಸ್ವಲ್ಪ ತಗೊಂಡ್ ಸಾಕು.
ಸೂಪರ್.
ನೆಕ್ಸ್ಟ್ ಯಾರು? ಹೋಗ್ ನೀನು.
ನನಗೆ ಇಟ್ಟೆ ಅಲ್ಲ ಅನ್ನ. ಅದಕ್ಕೆ ನಾನು
ಅಯ್ಯೋ.
ಇದು ರೋಜಿಗೆ.
ಹಾಕಿನ. ಅಲ್ಲಿ ಇಲ್ಲಿ ಇಡು.
ಅತ್ತೆ.
ಈಗ ನಂದು ಅರಣಿದೊಂದು.
ಇಲ್ಲಿ ಇದನ್ನು.
ಅವ್ರು ಬ್ಯಾಟ್ ಮ್ಯಾಗ್ ಮಾಡಿದ್ರು.
ಇದು ವಿಡಿಯೋ ಹಾಕತ್ ನೋಡು ಏನು.
ಆಯ್ತಣ್ಣ, ತಗೊಂಡೋಗ್ಲಿ ಇದು.
ಏ, ಒಟ್ಟ ಕೇಕಿನ ಮೇಲೆ ಚಂದ ಅವು ಕಣ್ಣು.
ಕಣ್ಣೆಲ್ಲ ಒಳಗೆಲ್ಲರಿಗೆ ಹಚ್ಚಬೇಕು ಈಗ, ಅದಕ್ಕೆ ಹಚ್ಬೇಕಿದೆ ಅನ್ಕೊಂಡಂಗ.
ಹಾ, ಇಲ್ಲಿ ಕುಂತು ಜಡದಿಂದ ನಗಡೆ ನೆನಪಕ್ಕಂದೆ ಸುಮ್ಮ ಇದೆ.
ತಿಂದೆ ನೋಡಪ್ಪ.
ಗೊತ್ತಾಯ್ತು, ಸಾಕು ಬಿಡು.
ಅಷ್ಟು ಕಾಣಿಸುತ್ತೆ ಸುಮ್ಮನೆ ಇಡೋಣ ದೊಡ್ಡದು, ಆಮೇಲೆ ಅಲ್ಲಿ ತಿನ್ನೋದು ಬೇಡ ಡ್ಯಾಡಿಗೆ.
ಮತ್ತೇನು ಹಂಗೆ ನಿಂತ್ಕೊಂಡು ಫೋಟೋ ತೆಗಿ ಮತ್ತೇನಕ್ಕೆ?
ಯಾಕಪ್ಪ ನಿದ್ದೆ ಬಂದದ ನಿನಗ?
ಹಾಂ,
ಮಾಡ್ಬಾರ್ದಪ್ಪ, ಮಾಡ್ಬಾರ್ದು.
ಕೆಳಗಿಡ್ಬೇಕು ಹಂಗೆ ಮಕ್ಕಳು.
Happy birthday once more.
ಅಲ್ಲೇ.
ಬೇಡ.
ಅದನ್ನ ಕಟ್ ಮಾಡಿ ಅದಕ್ಕೆ ತಿನ್ಸಕ್ಕೆ.
ಎಲ್ಲಾರು ತಗೋಪಿ.
ಸ್ವಲ್ಪ ಏನ್ ಮಾಡಕತ್ತೈತಿ ಗೊತ್ತದ ಇಲ್ಲ?
ಚುಪ್ಪತ್ತಿ.
Side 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 side.
ಚುಪ್ಪತ್ತಿ.
ಏ ಬಾಮ್ಮ, ಕೇಕ್ ತಿನ್ನಂತ್ರಿ ಬರ್ರಿ.
ಕೊಡ್ರಿ ಕೊಡ್ರಿ ಕೊಡ್ರಿ.
ಏ, ರಿಂಗ್ ವಾಪಸ್ ಕೊಟ್ಬಿಡು, ಆಯ್ತು.
ಅದು
ಈಗ ರಿಂಗ್ ವಾಪಸ್ ಕೊಡೋಣ, ಒಂದ್ ಮೊಬೈಲ್ ರೆಕಾರ್ಡ್ ಮಾಡ್ತೇನೆ.
ಹ್ಮ್.
ಹೌದು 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 ಹೌದು, ಕರೆಕ್ಟ್ ಅಣ್ಣ, ರೈಟ್.
ಜೈ ಉಂಗ್ರ ಉಂಗ್ರ.
ಬಿಚ್ಚಾಕ್ರಿ.
ಏ, ಇಲ್ಲ ಇಲ್ಲ, ಹಂಗೆ ಕೊಡ್ಬೇಕು ನಾವು.
ಏ ಅಣ್ಣ, ಒಳಗಾದ.
ಗಿಫ್ಟ್.
ಸರಿ.
ಏ, ಆ ಬಾಕ್ಸ್ ಕರೆಕ್ಟ್ ತೋರಿಸ್ರಿ. Ring ring.
ಒಳಗೈತಿ ನೋಡಿ ರಿಂಗ್.
ನಾವು ಅರ್ಧ ತೊಲಿ ಬಂಗಾರ ಮಾಡ್ತಾ ಇದೀವಿ ನಮ್ಮ ಬ್ರದರ್ಗೆ
ಇಲ್ಲ, ಅದು ಇದೇ ಐತಿ ಒಳಗಡೆ ಐತೆ, ತಾತ್ರಿ.
ಏನದು?
ಬಂಗಾರ ರಿಂಗ್.
₹10 ಉಂಗುರ.
ಬಂಗಾರ ಅಲ್ಲ.
ಪ್ಲಾಟಿನಮ್.
ಪ್ಲಾಟಿನಮ್ಮ ಯಪ್ಪ.
ಹಾ.
ಧನ್ಯವಾದ ಕೊಡ್ರಿ ಮಾಮನವರೇ.
ನಮಸ್ಕಾರ ಮಾಡ್ರಿ.
ಅಷ್ಟಕ್ಕೂ ನಮಸ್ಕಾರ ಮಾಡಿಬಿಡ್ತೀವಿ.
ಮಾಡಿದ್ರೆ ನಾವು ಹಾಗೆ.
ಇಲ್ಲ, ಮಾಡ್ತೀನಿ, ನಾನು ದೊಡ್ಡವ ನನಗೆ.
ಉಂಗ್ರ ಹಾಕಿದ್ಮೇಲೆ ಮಾಡ್ಬೇಕು ಚಲೋತ್ನಾಗ. ಈ ಉಂಗ್ರ ಹಾಕಿದ್ರೆ.
ಇಲ್ಲ, ಇನ್ನ ನೋಡು, ಹೆಣ್ಣು ಕೊಟ್ಟಾರ ಅವ್ರ ಕೈಲಿ ಕಾಲ್ ಗುಡ್ಸಬೇಕು ನಾವು.
ಸರಿ ಅಮ್ಮ, ಕುಂದ್ರ.
ನೀನಪ್ಪ ಬಾ ವೀರೇಶ್, ಕೇಕ್ ತಿನ್ ಬಾ.
ಕುಂದ್ರ ಕುಂದ್ರ.
ಬಾ, ಒಳಗ್ ಬಾ.
ಅಯ್ಯಯ್ಯೋ ಅಯ್ಯಯ್ಯಯ್ಯೋ.
ಅಶ್ವನಿ.
ಬಾ ವೀರೇಶ.
ಅಂತಾನಲ್ಲ, ಆಯ್ತು, ಅಶ್ವನಿ.
ಆ ಹಿರೇಶದೊಂದು ಕೊಡ್ರಮ್ಮ.
ರೀ, ಈ ವರ್ಷ ಹೇಗಾಯ್ತು ಬರ್ತಡೇ?
ತುಂಬಾ ಚೆನ್ನಾಗಿತ್ತಮ್ಮ, ಎಲ್ಲ ಫ್ಯಾಮಿಲಿ ಜೊತೆಗೆ.
ಅಲ್ಲ, ಹೌದು, ಪ್ರತಿ
ಹೌದು.
ವರ್ಷ ಇಲ್ಲಿಗೆ ಬರ್ರಿ.
ವರ್ಷ ಅರ್ಧ ಅರ್ಧ ತೊಲಿ ಬಂಗಾರ ಬರುತ್ತೆ. ಪ್ರತಿ ವರ್ಷ ನಮ್ಮ ಮೂವರೇ ಸೆಲೆಬ್ರೇಷನ್ ಮಾಡ್ತಾ ಇದೀವಿ ನಮ್ಮ ಮನೆಯವ್ರ ಬರ್ತಡೇ. ಈ ಸರಿ ನಮ್ಮೂರಲ್ಲಿ ಎಲ್ಲರ ಜೊತೆ ಸೆಲೆಬ್ರೇಷನ್ ಮಾಡಿದ್ವಿ, ತುಂಬಾನೇ ಖುಷಿ ಆಗ್ತಾ ಇದೆ ಅಲ್ಲ ರೀ?
ಹೌದು.
ಹಾಗೆ ಈ ಸರಿ ಸ್ಪೆಷಲ್ ಗಿಫ್ಟ್ ನಮ್ಮ ಮನೆಯವ್ರಿಗೆ ಸ್ಮಾಲ್ದು ಗೋಲ್ಡ್ ರಿಂಗ್.
ಅದೇನೋ ಇನ್ನೊಂದ್ 2 ದಿವಸದಲ್ಲಿ ವಾಪಸ್ ಇಸ್ಕೊಂಡ್ಬಿಡ್ತಾರೆ.
ಚೆನ್ನಾಗಿದೆ. ಏ ಓಕೆ ಫ್ರೆಂಡ್ಸ್,
ಸಾಕು.
ಕೇಕ್ ಬೇಡವಾ?
ಬರ್ತಡೇ ಪಾರ್ಟಿ ಈ ವರ್ಷ ಊರಲ್ಲಾಯಿತು. ಸಿಂಪಲ್ ಆಗಿ ಮನೆಯವ್ರ ಜೊತೆ ಸೆಲೆಬ್ರೇಷನ್ ಮಾಡಿದ್ವಿ, ತುಂಬಾನೇ ಖುಷಿ ಆಯಿತು.
ಬೇರೆ
ಹೊರಗಡೆ ಹೋಗ್ಬೇಕಿತ್ತು, ಬಟ್ ಇವತ್ತು
ಬೇರೆ ಗ್ಲಾಸ್ ನೀರು.
ನಮ್ಮ ಮಠದಲ್ಲಿ ಸಿದ್ದರಾಮೇಶ್ವರ ಮಠದಲ್ಲಿ ಇವತ್ತು ಕಡುವಿನ ಕಾಳು ಇದೆ.
ಸಿಂಧು, ನೀರ್ ತಗೋ.
ಹಾಗಾಗಿ ಸಿದ್ದರಾಮೇಶ್ವರನ್ನ ಇವತ್ತು ತೊಟ್ಲಾಗ ಹಾಕ್ತಾರೆ. ಇವಾಗ ಎಲ್ಲರೂ ನಾವು ಅಲ್ಲಿಗೆ ಹೋಗ್ತಾ ಇದೀವಿ. ನಾಳೆ ಹೊರಗಡೆ ಹೋಗಿ ಡಿನ್ನರ್ ಮಾಡ್ಕೊಂಡ್ ಬರ್ಬೇಕೆಲ್ರು ನಾನು.
ಮುಂಚೆ ಮಾಡಿಬಿಡಪ್ಪ.
ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಮಾಮ, ಏ, ನೀರ್ ತಗೋ, ನೀರ್ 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 ನೀರ್.
ಇನ್ನು ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ನೋಡಿ ಇಲ್ಲಿ ನಮ್ಮ ತಮ್ಮ.
ಹಂಗಲ್ಲ.
ಯಾರ್ಯಾರು ಮಕ್ಕಳು ನೋಡಿದ್ರೆ ಭಯ ಬಿದ್ದೋಗ್ತಾರೆ, ಹುಷಾರು. ಯಾರಿಗೆ
ಡಮ್ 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 ಬಂತ್ ನೋಡು. ಡಮ್ ಡಮ್ ಜೇ ಜೇ ಜಿ ಬರ್ತದ ನೋಡು. ಹೋಗಂಬ
ನಿಮ್ಗೆ ಬಂತು.
ಇಲ್ಲಿಗೆ ಬರ್ತಾನಮ್ಮ ಬಸವಣ್ಣ.
ಶರ್ಟ್ ಚೆನ್ನಾಗೈತಾ? ಕಲರ್ ಇಷ್ಟ ಆಯ್ತಾ?
ದೀಪಾ, ಬ್ಲೂಟೂತ್ ಎಲ್ಲಿ ಮಾಡ್ದಾಗ?
ಅಲ್ಲೇ ನೋಡ್ ಮಾಡ್ದ.
ಇಲ್ಲ, ಅಲ್ಲಿ ನೀನ್ ಇಲ್ಲಿ ನೀನೆ ಕೊಂಡು ನಿನಗೇನ್ ಸಿಗಲ್ಲ ಬಾ. ನೀನ್
ನಿನ್ನ ನೋಡ್ಬೇಕು, ಪತ್ರ ನೋಡ್ತೀನಿ, ನಿನ್ನ ನೋಡ್ತೀನಿ, ಪತ್ರ.
ಯಾರು?
ಇವನು.
ಮಾಮ.
ಏ ಚಿನ್ನದ.
ಮಾಮ.